ಹೌದು, ತಮ್ಮನೇಲಿ ನೋಡ್ದಂಗೆ ನೀವು ನಿಮ್ಮ ಹತ್ತಿರ ಎ ಟಿ ಎಂ ಇಲ್ಲಾಂದ್ರೂ ಕೂಡ ನೀವು ಆರಾಮಾಗಿ PhonePeನ ಕ್ರಿಯೇಟ್ ಮಾಡ್ಕೊಳ್ಬೋದು. ಆ ರೀತಿಯಾಗಿ PhonePe ಅವರು ಒಂದು ತುಂಬಾ ಒಳ್ಳೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಎಷ್ಟೊಂದು ಜನ ಎ ಟಿ ಎಂ ಕಾರ್ಡ್ಗೆ ಅಪ್ಲೈ ಮಾಡಿರೋದಿಲ್ಲ. ಇದರಿಂದ ಅವ್ರಿಗೆ PhonePeನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತ ಹೋಗ್ತಾರೆ, ಆದರೆ ಅಲ್ಲಿ A T M card option ಅವ್ರಿಗೆ ಬರ್ತಾ ಇರುತ್ತೆ, ಆದರೆ ಅವ್ರ ಹತ್ರ ಎ ಟಿ ಎಂ ಇರೋದಿಲ್ಲ. ಇದರಿಂದ ಅವರು PhonePeನ ಕ್ರಿಯೇಟ್ ಮಾಡ್ಕೊಳಕ್ಕಾಗ್ದಲೆ ಬ್ಯಾಂಕಿಗೆ ಅಲಿಬೇಕಾದ ಪರಿಸ್ಥಿತಿ ಬರುತ್ತೆ. ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ತಂದಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಇಷ್ಟ ಆದರೆ ದಯವಿಟ್ಟು ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ಕಮೆಂಟನ್ನು ಮಾಡಿ. ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋನು ನೀವೇನಾದರೂ ಸ್ಕಿಪ್ ಮಾಡದಲ್ಲೇ ಸಂಪೂರ್ಣವಾಗಿ ನೋಡಿದ್ರೆ without A T M card ಅಂದರೆ ಎ ಟಿ ಎಂ ಕಾರ್ಡ್ ಇಲ್ಲದಲ್ಲೇ ನೀವು PhonePeನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲೇ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೇ ಬಿಡೋಣ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ tech bro. ಹೌದು, ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿದ್ರೆ ಆರಾಮಾಗಿ ಎ ಟಿ ಎಂ ಕಾರ್ಡ್ ಇದ್ದಲ್ಲೇ PhonePeನ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ಅಂದರೆ, ಸಿಂಪಲ್ ಆಗಿ ನಿಮ್ಮ PhonePeಯನ್ನು ಓಪನ್ ಮಾಡಿಕೊಳ್ಳಿ. PhonePeನ ನೀವು ಓಪನ್ ಮಾಡಿಕೊಂಡ್ರೆ ಲೆಫ್ಟ್ ಸೈಡಲ್ಲಿ ಅಂದರೆ ಸ್ಟಾರ್ಟಿಂಗು ನಿಮಗೆ ಮೊಬೈಲ್ ನಂಬರ್ ಕೇಳುತ್ತೆ, ಅದರಿಂದ ಲಾಗಿನ್ ಆಗಿ. ಅದಾದ ನಂತರ ಲೆಫ್ಟ್ ಸೈಡಲ್ಲಿ ನಿಮಗೆ ನಿಮ್ಮ ಮೇಲ್ಗಡೆ ಪ್ರೊಫೈಲು ಕಾಣಿಸ್ತಾ ಇದೆಯಾ ನೋಡಿ, ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಲ್ಲ, ಲೆಫ್ಟ್ ಸೈಡು ಮೇಲ್ಗಡೆ ಕಾರ್ನರಲ್ಲಿ ನಿಮ್ಮ ಪ್ರೊಫೈಲು ತೋರಿಸ್ತಾ ಇರುತ್ತೆ. ಅದರ ಮೇಲೆ ಸಿಂಪಲ್ಲಾಗಿ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪ್ ಅನ್ನೋದನ್ನ ಮಾಡಿಕೊಂಡ್ರೆ ಇಲ್ಲಿ ಹಲವಾರು ಆಪ್ಷನ್ಗಳು ನಿಮಗೆ ಕಾಣಿಸುತ್ತೆ. ಇದರಲ್ಲಿ ಯಾವ ಸೆಲೆಕ್ಟ್ ಮಾಡ್ಕೊಳ್ಬೇಕು ನೀವು ಅಂತಂದರೆ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಒಂದು ಸೆಟ್ಟಿಂಗ್ಸ್ ಇರುತ್ತಲ್ಲ, ಇದರ ಮೇಲೆ ನೀವು ಸಿಂಪಲ್ಲಾಗಿ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿಕೊಂಡ್ರೆ ಇಲ್ಲಿ ಹಲವಾರು ಆಪ್ಷನ್ಗಳು ಬರುತ್ತವೆ. ಇಲ್ಲಿ ನೀವು ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆ U P I bank accounts ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆ ನಿಮಗೆ. ಅದರ ಮೇಲೆ ನೀವು ಸಿಂಪಲ್ಲಾಗಿ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪನ್ನು ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಕೆಳಗಡೆ ಗಮನಿಸ್ತಾ ಇರ್ಬೋದು ನೀವು, ಒಂದು ಆಪ್ಷನ್ ಬರುತ್ತೆ ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಅಂತ. ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಮೇಲೆ ನೀವು ಸಿಂಪಲ್ಲಾಗಿ ಟ್ಯಾಪ್ ಅನ್ನೋದನ್ನ ಮಾಡಿ. ಟ್ಯಾಪ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಹಲವಾರು ಬ್ಯಾಂಕ್ಗಳು ಬರುತ್ತವೆ. ಇದರಲ್ಲಿ ನಿಮ್ಮ ಬ್ಯಾಂಕು ಅಂದರೆ ನೀವು ಯಾವ ಬ್ಯಾಂಕ್ನಲ್ಲಿ ಅಕೌಂಟನ್ನು ಮಾಡಿಸಿದ್ರೋ ಆ ಬ್ಯಾಂಕ್ನ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ನಾನೀಗ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ಟ್ಯಾಪ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತದೆ. ಇದೇನಪ್ಪ ಅಂತಂದರೆ ನಿಮ್ಮ ಎ ಟಿ ಎಮ್ ಕಾರ್ಡ್ನ ಲಾಸ್ಟು ಆರು ನಂಬರ್ ಹಾಗೂ ಎ ಟಿ ಎಮ್ ಕಾರ್ಡ್ನ ಎಕ್ಸ್ಪೈರಿ ಡೇಟನ್ನು ಇಲ್ಲಿ ಎಂಟರ್ ಮಾಡಿ ಅಂತ ಇಲ್ಲಿ ಒಂದು ಆಪ್ಷನ್ ಕೇಳುತ್ತೆ. ದಯವಿಟ್ಟು ಇಲ್ಲಿ ನೀವು ಹುಷಾರಾಗಿ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೀವು ಏನಪ್ಪ ಮಾಡಬೇಕು ಅಂತಂದರೆ ಸಿಂಪಲ್ಲಾಗಿ ಅದ್ರ ಕೆಳಗಡೆ ಒಂದು ಆಪ್ಷನ್ ಇದೆ, ಸಣ್ಣದಾಗಿ ಕಾಣಿಸ್ತಾ ಇದೆ ನಿಮಗೆ, ಅಥೆಂಟಿಕೇಟೆಡ್ ಯೂಸಿಂಗ್ ಆಧಾರ್ ಕಾರ್ಡ್ ಅಂತ ಒಂದು ಕೆಳಗಡೆ ಆಪ್ಷನ್ ಕಾಣಿಸ್ತಾ ಇದೆ. ನೀವು ಹುಷಾರಾಗಿ ಗಮನಿಸಿ. ಸಿಂಪಲ್ಲಾಗಿ ನೀವು ಏನಪ್ಪ ಮಾಡಬೇಕು ಅಂತಂದರೆ ಅದರ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ.
ನೋಡಿ, ಟ್ಯಾಪ್ ಅನ್ನೋದನ್ನ ಮಾಡಿಕೊಂಡ್ರೆ ಇದರಲ್ಲಿ ನಿಮಗೆ enter the first six digital Aadhaar card number ಅಂತ ಕೇಳುತ್ತೆ. ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ಮೊದಲ ಆರು ನಂಬರನ್ನು ಇಲ್ಲಿ ಸಿಂಪಲ್ಲಾಗಿ ಎಂಟರ್ ಅನ್ನೋದನ್ನ ಮಾಡಿ. ಎಂಟರನ್ನು ಮಾಡಿಬಿಟ್ಟು ನೀವು ಕಂಟಿನ್ಯೂ ಅನ್ನೋದನ್ನ ಕೊಟ್ಟರೆ ಸಾಕು. ನೋಡ್ಗುರು, ಆರಾಮಾಗಿ ನಿಮ್ಮ PhonePe ಕ್ರಿಯೇಟ್ ಆಗೋಯ್ತು without A T M card. ಯಾವುದೇ ಎ ಟಿ ಎಮ್ ಕಾರ್ಡ್ ಇಲ್ದಲೇ ನೀವು ಆರಾಮಾಗಿ ಫೋನ್ಪೇನ ಕ್ರಿಯೇಟ್ ಮಾಡ್ಕೊಂಬಿಟ್ರ. ಆರಾಮಾಗಿ ಈಗ ನಿಮ್ಮ ಪಿನ್ನನ್ನು ಸೆಟ್ ಮಾಡಿಕೊಂಡು ನೀವು ಟ್ರಾನ್ಸಾಕ್ಷನ್ನ ಮಾಡ್ಬೋದು. ನೀವು ಎ ಟಿ ಎಮ್ ಕಾರ್ಡ್ಗೋಸ್ಕರ ಬ್ಯಾಂಕ್ನ ಅಲ್ಲಿ ಅವಶ್ಯಕತೆಯೂ ಇಲ್ಲ, ಬೇರೆ ಹತ್ರಕ್ಕೆ ಹೋಗೋ ಅವಶ್ಯಕತೆಯೂ ಇಲ್ಲ. ನನ್ನ ಈ ಒಂದು ವಿಡಿಯೋನ ನೀವು ನೋಡ್ರೆ ಸಾಕು, ಆರಾಮಾಗಿ ಕ್ರಿಯೇಟ್ ಅನ್ನೋದನ್ನ ಮಾಡ್ಕೊಳ್ಬೋದು ಎ ಟಿ ಎಮ್ ಕಾರ್ಡ್ ಇಲ್ಲದಲೇ. ನೋಡಿದ್ರೆ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ನಿಮಗೆ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ಬೇಕು ಅಂತಂದರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ದಯವಿಟ್ಟು ಸಪೋರ್ಟನ್ನು ಮಾಡಿ. ಧನ್ಯವಾದಗಳು.